ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 6ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪೊಲಿಟಿಕಲ್ ಸೈನ್ಸ್ DSC 15 ಸಾರ್ವಜನಿಕ ನೀತಿ ವಿಶ್ಲೇಷಣೆ, ಪಬ್ಲಿಕ್ ಪಾಲಿಸಿ ಅನಾಲಿಸಿಸ್. ಇದರಲ್ಲಿ ಏನಪ್ಪ ಅಂತಂದ್ರೆ, ನಾವು ಹಿಂದಿನ ಕ್ಲಾಸ್ನಲ್ಲಿ ಎರಡನೇ ಅಧ್ಯಾಯವನ್ನು ಪ್ರಾರಂಭ ಮಾಡಿದ್ದೆವು. ಸಾರ್ವಜನಿಕ ನೀತಿಯ ಅರ್ಥ, ವ್ಯಾಖ್ಯೆಗಳು ಹಾಗೂ ಅಗತ್ಯತೆಗಳನ್ನು ನೋಡ್ತಾ ಇದ್ದೆವು. ಅದರಲ್ಲಿ ಏನಪ್ಪ ಅಂತಂದ್ರೆ, ನಾವು ಸಾರ್ವಜನಿಕ ನೀತಿಯ ಅರ್ಥದ ಬಗ್ಗೆ ತಿಳ್ಕೊಂಡಿದ್ದೆವು. ಹಾಗೆ ಸಾರ್ವಜನಿಕ ನೀತಿಯ ವ್ಯಾಖ್ಯೆಗಳ ಬಗ್ಗೆ ನಾವು ಸಹ ತಿಳ್ಕೊಂಡಿದ್ದೆವು. ಇವತ್ತೇನಪ್ಪ ಅಂತಂದ್ರೆ, ಸಾರ್ವಜನಿಕ ನೀತಿಯ ಅಗತ್ಯತೆಗಳು ಯಾವ ರೀತಿ ಇರ್ತವೆ ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಸಾರ್ವಜನಿಕ ನೀತಿಯ ಅಗತ್ಯ. ಈ ಸಾರ್ವಜನಿಕ ನೀತಿಯು ಅಗತ್ಯದಲ್ಲಿ ಏನಂದ್ರೆ, ಸಾರ್ವಜನಿಕ ನೀತಿಯು ರಾಜ್ಯದಷ್ಟೇ ಪುರಾತನವಾದಂತಹ ಪರಿಕಲ್ಪನೆಯಾಗಿದ್ದರೂ ಸಹ ಅದರ ಪ್ರಾಮುಖ್ಯತೆ ಅಂತಕ್ಕಂಥದ್ದು ಸಮಕಾಲೀನ ಜಗತ್ತಿನಲ್ಲಿ ಅಧಿಕಗೊಂಡಿದೆ. ಈ ಒಂದು ಸಾರ್ವಜನಿಕ ನೀತಿ ಏನಂದರೆ ಪುರಾತನವಾದಂತಹ ಪರಿಕಲ್ಪನೆ ಆದ ಅಂತಂದರೂ ಅದರ ಪ್ರಾಮುಖ್ಯತೆ ಅಂತಕ್ಕಂಥದ್ದು ಈ ಸಮಕಾಲೀನ ಜಗತ್ತಲ್ಲಿ ಏನಂದ್ರೆ ಬಹಳ ಅಧಿಕವಾಗಿ ಇರ್ತಕ್ಕಂಥದ್ದು. ಹಂಗೆ ಈ ಒಂದು ಎರಡನೇ ಮಹಾಯುದ್ಧದ ಬಳಿಕ ಯುದ್ಧದ ನಿರತ ರಾಷ್ಟ್ರಗಳು ಮಾತ್ರವಲ್ಲದೆ ಯುದ್ಧದಿಂದ ದೂರವಿರ್ತಕ್ಕಂತಹ ರಾಷ್ಟ್ರಗಳು ಸಹ ಅಸಂಖ್ಯವಾದಂಥ ಸಾಮಾಜಿಕ ಹಾಗೂ ಆರ್ಥಿಕ ಸಮಸ್ಯೆಗಳೇನು ಮಾಡ್ತವೆ, ಇದು ಎದುರಿಸಬೇಕಾಗ್ತದೆ. ಈ ಒಂದು ನಾವು ಎರಡನೆಯ ಮಹಾಯುದ್ಧದ ನಂತರ ಏನು ಮಾಡ್ತೀವಿ, ಇಲ್ಲಿ ರಾಷ್ಟ್ರಗಳ ಮಾತ್ರವಲ್ಲದೆ ಯುದ್ಧದಿಂದ ಏನಪ್ಪ ಅಂದ್ರೆ ಹೋರಾಟ ಮಾಡದೆ ದೂರ ಇರತಕ್ಕಂತಹ ರಾಷ್ಟ್ರಗಳ ಸಹಿತ ಏನು ಮಾಡಬೇಕು, ಇಲ್ಲಿ ಸಾಮಾಜಿಕವಾದಂತಹ ಸಮಸ್ಯೆಗಳೇನು ಮಾಡ್ತದೆ ಇಲ್ಲಿ ಎದುರಿಸಬೇಕಾಗಿರ್ತದೆ. ಇಂತಹ ವೇಳೆಯಲ್ಲಿ ಏನಂದ್ರೆ ವಸಾಹತುಶಾಹಿ ದಾಸ್ಯದಿಂದ ಹೊರಬಂದಂತಹ ದೇಶಗಳು ತಮ್ಮದೇ ಆದಂತಹ ಸವಾಲುಗಳನ್ನು ಏನು ಮಾಡ್ತದೆ, ಎದುರಿಸಬೇಕಾಗ್ತವೆ. ಹೀಗಾಗಿ ಆ ಬೆಳವಣಿಗೆಯ ಫಲವಾಗಿ ಜಗತ್ತಿನಾದ್ಯಂತ ಸಾರ್ವಜನಿಕ ನೀತಿಯು ವ್ಯಾಪಕವಾಗಿ ಏನು ಮಾಡ್ತೈತಿ, ಇಲ್ಲಿ ಬಳಸಲ್ಪಟ್ಟಿತ್ತು. ಇಲ್ಲಿ ಗಮನಾರ್ಹವಾದಂಥ ಅಂಶವಪ್ಪ ಅಂತಂದರೆ, ಸಾರ್ವಜನಿಕ ನೀತಿಯು ಎಲ್ಲ ದೇಶಗಳಲ್ಲಿ ಅಸ್ತಿತ್ವದಲ್ಲಿದ್ದರೂ ಸಹ ಏಕರೂಪತೆಯನ್ನು ಏನಪ್ಪ ಅಂತಂದ್ರೆ ಇಲ್ಲಿ ಪಡೆದುಕೊಂಡಿಲ್ಲ. ಸಾರ್ವಜನಿಕ ನೀತಿ ಅಂತಕ್ಕಂಥದ್ದು ಎಲ್ಲ ದೇಶಗಳೇನಪ್ಪ ಅಂತಂದ್ರೆ ಅಸ್ತಿತ್ವದಲ್ಲಿ ಇದ್ದರೂ ಸಹ ಈ ಒಂದು ಏಕರೂಪತೆ ಅಂತಕ್ಕಂಥದ್ದು ಯಾವುದೂ ದೇಶ ಏನಪ್ಪ ಅಂತಂದ್ರೆ ಇಲ್ಲಿ ಪಡೆದುಕೊಂಡಿಲ್ಲ. ಹೀಗಾಗಿ ಆಯಾ ರಾಷ್ಟ್ರಗಳ ಅಗತ್ಯಾನುಸಾರ ಈ ಒಂದು ಸಾರ್ವಜನಿಕ ನೀತಿ ಏನಪ್ಪ ಅಂತಂದ್ರೆ ರಚನೆಗೊಳ್ಳುವುದರ ಮೂಲಕ ಭಿನ್ನತೆಯನ್ನು ಏನಪ್ಪ ಅಂತಂದ್ರೆ ಗುರುತಿಸಬಹುದಾಗಿದೆ. ಇನ್ನು ನಾವು ಫಾರ್ ಎಕ್ಸಾಂಪಲ್ ಏನಪ್ಪ ಅಂತಂದ್ರೆ ಇಲ್ಲಿ ಏನಂದ್ರೆ ಭಾರತದಂತಹ ಮುಂದುವರಿಯುತ್ತಿರುವಂತಹ ದೇಶಗಳು ಸಾರ್ವಜನಿಕ ನೀತಿಯ ಅಭಿವೃದ್ಧಿಯನ್ನು ಕೇಂದ್ರೀಕರಿಸದಿದ್ದರೆ ಪಾಶ್ಚಿಮಾತ್ಯ ಮುಂದುವರಿದ ದೇಶಗಳ ಸಾರ್ವಜನಿಕ ನೀತಿಯು ಇಲ್ಲೇನಪ್ಪ ಅಂತಂದ್ರೆ ಸಾರ್ವಜನಿಕ ಭಾರತದಂಥ ಮುಂದುವರಿತಿರುವ ದೇಶಗಳ ಸಾರ್ವಜನಿಕ ನೀತಿಯು ಅಭಿವೃದ್ಧಿಯ ಕೇಂದ್ರೀಕರಿಸದಿದ್ದರೆ ಪಾಶ್ಚಿಮಾತ್ಯ ಮುಂದುವರಿದ ದೇಶಗಳ ಸಾರ್ವಜನಿಕ ನೀತಿಯು ತಾಂತ್ರಿಕ ನಾವೀನ್ಯತೆ, ಪರಿಸರದ ಸವಾಲು, ಸಂಶೋಧನಾತ್ಮಕ ಅಂಶಗಳಿಗೆ ಏನು ಮಾಡ್ತದ, ಪ್ರಾಧಾನ್ಯತೆಯನ್ನು ಮಾಡ್ತದೆ, ಇಲ್ಲಿ ಒದಗಿಸಿಕೊಡ್ತದ. ಒಟ್ಟಾರೆ ಏನಪ್ಪ ಅಂತಂದ್ರೆ ಜಗತ್ತಿನ ಪ್ರತಿ ದೇಶವು ಸಾರ್ವಜನಿಕ ನೀತಿಯ ಅನುಸರಿಸುತ್ತಿದ್ದು ಅದರ ಅಗತ್ಯತೆಗಳು ಯಾವ ರೀತಿ ಇದ್ದಾವೆ ಅಂತಕ್ಕಂಥದ್ದು ನಾವೇನಾದ್ರೂ ತಿಳ್ಕೊಳ್ಬೇಕಾಯ್ತಪ್ಪ ಅಂದ್ರೆ ಮೊದಲನೇದಾಗಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿ ಅಗತ್ಯತೆಗಳಂದರೆ ಸಾಮೂಹಿಕ ಸವಾಲುಗಳ ಸ್ಪಂದನೆಗೆ.
ಈ ಒಂದು ಸಾರ್ವಜನಿಕ ನೀತಿಯ ಅಗತ್ಯತೆಗಳಲ್ಲಿ ಸಾಮೂಹಿಕ ಸವಾಲುಗಳಿಗೆ ಸ್ಪಂದನೆ ಅಂತಕ್ಕಂಥದ್ದು. ಈ ಒಂದು ಸಾರ್ವಜನಿಕ ನೀತಿಯು ಜನರ ಸಾಮೂಹಿಕ ಸವಾಲುಗಳಿಗೆ ಆದ್ಯತೆ ಏನು ಮಾಡ್ತದೆ ಇಲ್ಲಿ ಒದಗಿಸ್ಕೊಡ್ತದ. ಹಾಗೆ ಆರೋಗ್ಯ, ಶಿಕ್ಷಣ, ಸಾರಿಗೆ, ನೈರ್ಮಲ್ಯದಂತಹ ಮುಂತಾದ ಜನರ ಮೂಲಭೂತ ಸೌಲಭ್ಯಗಳಿಗೆ ಏನು ಮಾಡ್ತದೆ, ಸಮಸ್ಯೆಗಳಿರ್ತಕ್ಕಂಥ ತಲೆದೋರದಂತೆ ಸಾರ್ವಜನಿಕ ನೀತಿಯು ಗಮನವನ್ನು ಹರಿಸ್ಕೊಳ್ತೈತಿ. ಸಮಾಜದಲ್ಲಿರ್ತಕ್ಕಂಥ ಜನರ ಸಾಮೂಹಿಕ ಎದುರಿಸುವ ಸವಾಲುಗಳ ಪರಿಹಾರಕ್ಕಾಗಿ ಅಗತ್ಯವಾದ ಪರಿಹಾರ ಉಪಾಯಗಳೇನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿ ಪ್ರತಿಪಾದಿಸುತ್ತಾ ಸರ್ಕಾರದ ಕಾರ್ಯಾಚರಣೆ ನಿರ್ದಿಷ್ಟ ಚೌಕಟ್ಟು ಏನು ಮಾಡ್ತದೆ ಇಲ್ಲಿ ಒದಗಿಸಿಕೊಡ್ತೈತಿ ಅಂತಕ್ಕಂಥ ಈ ಒಂದು ಸಾಮೂಹಿಕ ಸವಾಲುಗಳಿಗೆ ಸ್ಪಂದನೆಯಲ್ಲಿ ನಾವೇನಂದ್ರು ತಿಳ್ಕೊಳ್ಬಹುದಾಗ್ತದೆ. ನೆಕ್ಸ್ಟ್, ಸಂಪನ್ಮೂಲಗಳ ಸಮರ್ಪಕವಾದಂತಹ ಹಂಚಿಕೆ. ಈ ಒಂದು ಸಾರ್ವಜನಿಕ ನೀತಿಯಲ್ಲಿ ಏನಪ್ಪ ಅಂತಂದರೆ ಸರ್ವರ ಒಳಿತಿನ ಗುರಿ ಹೊಂದಿರತಕ್ಕಂಥ ಒಂದು ಪರಿಕಲ್ಪನೆ ಆಗಿರ್ತದೆ. ಅಂದ್ರೆ ಸಾರ್ವಜನಿಕ ನೀತಿ ಅಂತಕ್ಕಂಥದ್ದೇ ಎಲ್ಲರ ಒಳಿತಿಗಾಗಿ ಮತ್ತು ಸಾರ್ವಜನಿಕರ ಹಿತಾಸಕ್ತಿಗಳಿಗೆ ಪೂರೈಸಿಕೊಳ್ಳಬೇಕಾದಂಥ ಅವಶ್ಯಕತೆ ಏನಪ್ಪ ಅಂತಂದ್ರೆ ಅಗತ್ಯತೆಗಳು ಈ ಒಂದು ಸಾರ್ವಜನಿಕ ನೀತಿಯಲ್ಲಿ ಇರ್ತೈತಿ. ಹೀಗಾಗಿ ಒಂದೊಮ್ಮೆ ಸರ್ಕಾರಗಳು ನಾನಾ ಉದ್ದೇಶದಿಂದ ಸಂಪನ್ಮೂಲಗಳನ್ನು ಸಮಾನವಾಗಿ ಹಂಚದೆ, ಒಂದೊಮ್ಮೆ ಸರ್ಕಾರಗಳೇನಪ್ಪ ಅಂತಂದ್ರೆ ಯಾವುದಾದ್ರೂ ಒಂದು ಉದ್ದೇಶಗಳಿಗೋಸ್ಕರವಾಗಿ ಸಂಪನ್ಮೂಲಗಳು ಸಮಾನವಾಗಿ ಹಂಚದೇ ಹೋದರೆ ಅದನ್ನು ಸಾರ್ವಜನಿಕ ನೀತಿ ಏನಪ್ಪ ಅಂತಂದ್ರೆ ಖಂಡನೆ ಮಾಡ್ತೈತಿ. ದೇಶದ ಎಲ್ಲ ಪ್ರದೇಶಗಳ ಮತ್ತು ವರ್ಗಗಳ ಜನರಿಗೆ ರಾಷ್ಟ್ರೀಯ ಆದಾಯ ಹಾಗೂ ಉತ್ಪನ್ನಗಳ ಫಲಗಳು ದೊರೆಯುವಂತೆ ಸಾರ್ವಜನಿಕ ನೀತಿ ಸರ್ಕಾರಗಳು ಏನು ಮಾಡಬೇಕಿಲ್ಲಿ ಕ್ರಮಗಳನ್ನು ಕೈಗೊಳ್ಳಬೇಕಾಗುವಂತಹ ಒಂದು ಈ ಒಂದು ಸಂಪನ್ಮೂಲಗಳ ಸಮರ್ಪಕವಾದಂಥ ಹಂಚಿಕೆಯಲ್ಲಿ ನಾವೇನಂದ್ರೆ ತಿಳ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಏನಂದರೆ ಸ್ಥಿರತೆ ಹಾಗೂ ಸುವ್ಯವಸ್ಥೆಗಳ ನಿರಂತರತೆ. ಸಮಾಜದಲ್ಲಿರ್ತಕ್ಕಂಥ ಸಹಜವಾದ ಅಸ್ಥಿರತೆ ಹಾಗೂ ಅವಶ್ಯತೆಗೆ ಕಾರಣವಾಗುವ ಅಂಶಗಳು ಕಂಡು ಬರ್ತವೆ. ಹೀಗಾಗಿ ಭ್ರಷ್ಟಾಚಾರ ಆಗಿರ್ಬೋದು, ಭಯೋತ್ಪಾದನೆ ಆಗಿರ್ಬೋದು, ಅಸ್ಪೃಶ್ಯತಾರಣೆ ಆಗಿರ್ಬೋದು, ಕೋಮುಗಲಭೆ, ಘರ್ಷಣೆ ಹೀಗೆ ಮುಂತಾದ ಬೆಳವಣಿಗೆಗಳೇನಂದ್ರೆ ಸಮಾಜವೊಂದರ ಸ್ಥಿರತೆ ಹಾಗೂ ಸುವ್ಯವಸ್ಥೆಯನ್ನು ನಾಶಗೊಳಿಸ್ತವ. ಸಾರ್ವಜನಿಕ ನೀತಿಯ ಸಮಾಜದಲ್ಲಿ ಸುವ್ಯವಸ್ಥೆಗೆ ಏನಪ್ಪ ಅಂತಂದ್ರೆ ಪೂರಕವಾದ ಸರ್ಕಾರ ನಿರ್ಧಾರ ಕಾರ್ಯಕ್ರಮ ಉದ್ದೇಶಗಳನ್ನು ಬೆಂಬಲಿಸುವುದರ ಮೂಲಕ ಸಮಾಜದಲ್ಲಿ ಶಾಂತಿ ನೆಲೆಸುವ ಒಂದು ಕಾರಣವಾಗ್ತೈತಿ. ಹೀಗಾಗಿ ಸಾರ್ವಜನಿಕ ನೀತಿ ಸಮಾಜದ ವಿರೋಧಿಗಳ ಚಟುವಟಿಕೆ ಖಂಡಿಸುವುದರ ಮೂಲಕ ಸಮಾಜದಲ್ಲಿ ಸ್ಥಿರತೆ ನೆಲೆಗೊಳ್ಳಲು ಕಾರಣವಾಗ್ತೈತಿ ಅಂತಕ್ಕಂಥದ್ದು ಈ ಒಂದು ಸ್ಥಿರತೆ ಹಾಗೂ ಸುವ್ಯವಸ್ಥೆಗಳ ನಿರಂತರತೆಗೆ ಈ ಒಂದು ಸಾರ್ವಜನಿಕ ನೀತಿಯಲ್ಲಿ ಬರ್ತಕ್ಕಂಥ ಅಗತ್ಯತೆಗಳಾಗಿರ್ತಾವ. ಇನ್ನು ನೆಕ್ಸ್ಟ್, ಪ್ರಜೆಗಳ ಹಕ್ಕು ಮತ್ತು ಸ್ವಾತಂತ್ರ್ಯಗಳ ರಕ್ಷಣೆ. ದೇಶವೊಂದರ ಪ್ರಜೆಗಳ ವ್ಯಕ್ತಿತ್ವದ ಸರ್ವತೋಮುಖ ವಿಕಾಸಕ್ಕೆ ವಿವಿಧ ಹಕ್ಕು ಹಾಗೂ ಸ್ವಾತಂತ್ರ್ಯಗಳು ಅನಿವಾರ್ಯ.
ಈ ಒಂದು ಪ್ರಜೆಗಳ ಹಕ್ಕು ಮತ್ತು ಸ್ವಾತಂತ್ರ್ಯ ರಕ್ಷಣೆಗೋಸ್ಕರವಾಗಿ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳ ವ್ಯಕ್ತಿತ್ವ ಸಮತೋಮುಖ ವಿಕಾಸಕ್ಕೆ ವಿವಿಧ ಹಕ್ಕು ಮತ್ತು ಸ್ವಾತಂತ್ರ್ಯಗಳೇನು ಮಾಡ್ತದೆ, ಬಹಳ ಅನಿವಾರ್ಯವಾಗಿರ್ತದೆ. ಹೀಗಾಗಿ ಆಯಾ ದೇಶಗಳ ಸಂವಿಧಾನವು ಪ್ರಜೆಗಳ ಮೂಲಭೂತ ಹಕ್ಕು ಮತ್ತು ಸ್ವಾತಂತ್ರ್ಯಗಳನ್ನು ಒದಗಿಸಿ ಇತರ ವ್ಯಕ್ತಿಗಳು ತಮ್ಮ ಮತ್ತು ಸರ್ಕಾರಗಳು ಅವುಗಳ ಉಲ್ಲಂಘಿಸದಂತೆ ಸಂವಿಧಾನಾತ್ಮಕ ರಕ್ಷಣೆ ಏನು ಮಾಡ್ತದೆ ಇಲ್ಲಿ ಒದಗಿಸಿಕೊಡ್ತೈತಿ. ಇದರ ಜೊತೆಗೆ ಪ್ರಜೆಗಳ ನಾಗರಿಕ ಜೀವನ ನಿರ್ವಹಣೆಗೆ ಅಗತ್ಯವಾದ ವಿವಿಧ ಕಾನೂನಾತ್ಮಕ ಹಕ್ಕುಗಳನ್ನು ಸರ್ಕಾರಗಳು ನಿರ್ವಹಣೆಗೆ ಅಗತ್ಯವಾದ ವಿವಿಧ ಕಾನೂನಾತ್ಮಕ ಹಕ್ಕುಗಳನ್ನು ಸರ್ಕಾರಗಳು ಒದಗಿಸಿಕೊಡ್ತಾವ. ಇದರ ವೇಳೆಯಲ್ಲಿ ತಾರತಮ್ಯ ಉಂಟಾಗದಂತೆ ಸಾರ್ವಜನಿಕ ನೀತಿ ನೋಡಿಕೊಳ್ತದ. ಹಂಗೆ ಸರ್ಕಾರದ ನಿರ್ಧಾರವಾಗಿರ್ಬೋದು, ಆದೇಶ ಆಗಿರ್ಬೋದು ಅಥವಾ ಕ್ರಮಗಳು ವ್ಯಕ್ತಿಗಳು ಹಕ್ಕುಗಳು ಉಲ್ಲಂಘಿಸದಂತೆ ಮತ್ತು ಸಾರ್ವಜನಿಕ ನೀತಿ ಎಚ್ಚರಿಸಿದರೆ ಇತರ ವ್ಯಕ್ತಿಗಳಾಗಲಿ ಅಥವಾ ಸರ್ಕಾರವಾಗಲಿ ಪ್ರಜೆಗಳ ಹಕ್ಕು ಮತ್ತು ಸ್ವಾತಂತ್ರ್ಯಗಳನ್ನು ಅತಿಕ್ರಮಿಸದಂತೆ ಸಾರ್ವಜನಿಕ ನೀತಿ ಏನು ಮಾಡ್ತದೆ ಇಲ್ಲಿ ಒತ್ತಾಯಿಸ್ತೈತಿ ಅಂತಕ್ಕಂಥದ್ದು ಈ ಒಂದು ಪ್ರಜೆಗಳ ಹಕ್ಕು ಹಾಗೂ ಸ್ವಾತಂತ್ರ್ಯಗಳ ರಕ್ಷಣೆಯಲ್ಲಿ ನಾವಿಲ್ಲಿ ತಿಳ್ಕೊಳ್ಬಹುದು. ಇಷ್ಟೇನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿಯಲ್ಲಿ ಬರ್ತಕ್ಕಂಥ ಅಗತ್ಯತೆಗಳಾಗಿರ್ತಾವ. ಈ ಮೇಲೆ ಪ್ರಸ್ತಾಪಿಸಲಾದಂತಹ ಕಾರಣಗಳಿಗೆ ಜಗತ್ತಿನ ಪ್ರತಿ ದೇಶವು ತನ್ನದೇ ಆದಂಥ ಸಾರ್ವಜನಿಕ ನೀತಿ ರೂಪಿಸಿ ಅನುಷ್ಠಾನಗೊಳಿಸಲು ಮುಂದಾಗ್ತದೆ. ಸಾರ್ವಜನಿಕ ನೀತಿಯ ಪ್ರಸ್ತಾಪಿತ ಅಂಶಗಳಲ್ಲದೆ ಜನಸಾಮಾನ್ಯರ ಮೊದಲುಗೊಂಡು ಆಡಳಿತಗಾರ, ಸಮಾಜದ ಸುಧಾರಕರು, ರಾಜಕಾರಣಿಗಳು, ನ್ಯಾಯಾಧೀಶರು ಮುಂತಾದವರು ಉಪಯುಕ್ತವಾದದ್ದು ಅದರ ಅಗತ್ಯತೆಯನ್ನು ಸ್ಪಷ್ಟಪಡಿಸ್ತೈತಿ. ಹೀಗಾಗಿ ಯಾವುದೇ ಸರ್ಕಾರವಾಗಲಿ ಸಾರ್ವಜನಿಕ ನೀತಿಯಾಗಲಿ ರೂಪಿಸಿಕೊಳ್ಳಬೇಕಾದರೆ ಜಾರಿಗೊಳಿಸದೆ ಉತ್ತಮ ಆಡಳಿತವನ್ನು ಒದಗಿಸಲಾರದು. ಹೀಗಾಗಿ ಇದರ ಹಿನ್ನೆಲೆ ಫೆಲಿಬ್ಬ ಎಂಬ ಚಿಂತಕರು ಒಬ್ಬ ಸಾರ್ವಜನಿಕ ನೀತಿಯ ಆಡಳಿತದ ಜೀವಾಳ ಎಂದಿರುವರು ಅಂತಕ್ಕಂಥ ಈ ಒಂದು ಸಾರ್ವಜನಿಕ ನೀತಿಯ ಅಗತ್ಯತೆಗಳು. ಇಲ್ಲಿ ಏನಪ್ಪ ಅಂತಂದ್ರೆ ಎರಡನೇ ಅಧ್ಯಾಯವಾದಂತಹ ಸಾರ್ವಜನಿಕ ನೀತಿಯ ಅರ್ಥ, ವ್ಯಾಖ್ಯೆಗಳು ಹಾಗೂ ಅದರಲ್ಲಿ ಬರ್ತಕ್ಕಂಥ ಅಗತ್ಯತೆಗಳೇನಪ್ಪ ಅಂತಂದ್ರೆ ಇಲ್ಲಿಗೆ ಎರಡನೇ ಅಧ್ಯಾಯ ಕಂಪ್ಲೀಟ್ ಆಯ್ತು ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರ್ತಕ್ಕಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಆಗೋ ವೀಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.